ಹಾಂ ಸರ್, ಅದೊಂದು ತನಿಖೆ ಏಜೆನ್ಸಿ ಅಲ್ವಾ? ನಾವೇ ಒಪ್ಕೊಂಡಿರ್ತಕ್ಕಂಥ ಏಜೆನ್ಸಿಗಳು ಎಲ್ಲ ಸರ್ಕಾರದ ಅವಧಿನಲ್ಲೂ. ನಾವಿದ್ದಾಗ ಸಿಕ್ಕಲ್ಲ ಅನ್ನೋದು, ಅವರಿದ್ದಾಗ ನಾವು ಸಿಕ್ಕಲ್ಲ ಅನ್ನೋದು, ಮತ್ತು ಏಜೆನ್ಸಿಗಳು ಏನಕ್ಕೆ ಬೇಕು?
ಸರ್, ಅವ್ರೀಗ ಜುಡಿಷಿಯಲ್ ಕಮಿಷನ್ ಕೇಳ್ತಾ ಇದ್ದಾರೆ.
ಅಲ್ಲ, ಪ್ರತಿಯೊಬ್ಬರು ಅವರು ಬೇಕು ಬೇಕಾದ ಏಜೆನ್ಸಿಗಳು ಬೇಕಾ, ಇದು ಬೇಡ, ಅದು ಕೊಡಿ, ಅದು ಬೇಡ ಅಂತಾರೆ. Ultimately government has taken a decision to refer the matter to CID. Enquiry ಬರಲಿ.
They are saying judge should monitor the sitting judge should monitor the inquiry.
See, ಏನಾದ್ರೂ ತನಿಖೆ ಮಾಡಬೇಕು ಅಂದರೆ ಅಪರಾಧಸ್ಥರು ಇರಲಿ ಅಥವಾ ಯಾರ ಮೇಲೆ ದೂರಿದೆ, ಅವ್ರು ಹೇಳಿದ ಥರನೇ ಹಾಕೊಡೋಕ್ಕಾಗತ್ತಾ?
ಸರ್, ಈಗ ಇದು ಸಭಾಪತಿಗಳು ಕೊಟ್ಟಿರೋ ಹಿನ್ನೆಲೆ ಸಿಐಡಿ ತನಿಖೆ ಮಾಡಕ್ ಬರೋದಿಲ್ಲ, ಸ್ಥಳ ಮಹಜರ್ ಮಾಡಕ್ ಬರೋದಿಲ್ಲ ಅಂತ ಅವರು ಏನೋ ಪೊಲೀಸ್ ತನಿಖೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಿಮ್ಗೇನನ್ಸುತ್ತೆ?
ಅದು Council ಸ್ಪೀಕರ್ ಕ್ವಾಸಿ ಜುಡಿಷಿಯರಿ ಅವ್ರದ್ದು, ಅವರ ಕಾರ್ಯವ್ಯಾಪ್ತಿ ಅಲ್ಲಿ ಅವ್ರ ವ್ಯಾಪ್ತಿ ಏನು ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ. ಅಲ್ಟಿಮೇಟ್ಲಿ ಇದು ಒಂದು ಏಜೆನ್ಸಿ, ಆ ಎಲ್ಲ ಹೇಳಿಕೆಗಳನ್ನ ಗಮನಿಸ್ಕೊಂಡು ಇವರ ಕಾರ್ಯವ್ಯಾಪ್ತಿ ಒಳಗಡೆ ಏನು ಮಾಡಬೇಕು ಅದು ಮಾಡ್ತಾರೆ.
ನಿನ್ನೆ ನಿಮ್ಮ ಸ್ನೇಹಿತರು ಹೇಳ್ತಾರೆ, ಸತೀಶ್ ಜಾರಕಿಹೊಳಿ ಅವರು ನೈಟ್ ಕೋರ್ಟ್ ಪ್ರೊಡ್ಯೂಸ್ ಮಾಡ್ಬೋದಿತ್ತು, ಮತ್ತೊಂದು ಆಪ್ಷನ್ ಇರಲಿಲ್ಲ, ಅವಶ್ಯಕತೆ ಇರಲಿಲ್ಲ ಅಂತ. ಏನನ್ಸುತ್ತೆ ಗೊತ್ತಿಲ್ಲ.
ಅದು ನೋಡಿಲ್ಲ, ಅದು ಏನು ಹೇಳಿದ್ರು ಅಂತ ನಾನು.
ನೀವೇನ್ ಹೇಳ್ತೀರಿ
ಯಾವುದಕ್ಕೆ
ನಡ್ಸ್ಕೊಂಡಂತ ರೀತಿ, ರಾತ್ರಿ ಕರ್ಕೊಂಡು ಹೋಗಿರೋದು.
ನಾನು ಏನು ಹೇಳಕ್ ಬಯಸ್ತೀನಿ ಅಂದರೆ, ಸಾರ್ವಜನಿಕ ಜೀವನದಲ್ಲಿರೋರು ಮತ್ತು ಜನಪ್ರತಿನಿಧಿಗಳು ಭಾಷೆಯ ಬಳಕೆ ಮೇಲೆ ಈತ ಇಡ್ತಾ ಇಟ್ಕೋಬೇಕು. ಯಾವ ಪಾರ್ಟಿನಾರು ಇರಲಿ, ನಾವೇನು ಶತ್ರುಗಳ? ಸಾರ್ವಜನಿಕ ಹಿತಕ್ಕೋಸ್ಕರ ನಾವೆಲ್ಲ ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದು ನಾವು ತುಚ್ಛ ಪದಗಳನ್ನು ಬಳಸೋದು, ವ್ಯಕ್ತಿ ನಿಂದನೆ ಮಾಡೋದು, ಚಾರಿತ್ರ್ಯ ಹರಣ ಮಾಡೋದು, ಅದು ಸಾರ್ವಜನಿಕ ಕ್ಷೇತ್ರದಲ್ಲಿ ಇರೋರಿಗೆ ಯಾರಿಗೂ, ನನ್ನನ್ನು ಸೇರಿಸಿ ಯಾರಿಗೂ ಶೋಭೆ ತರೋದಲ್ಲ.
ಎಲ್ಲರಿಗೂ ಸೇರ್ತೈತೆ ಸರ್, ಅದು ಸಿ.ಟಿ. ರವಿಗೂ ಸೇರಿಸಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿಸಿ.
ನನ್ನನ್ನು ಸೇರಿಸಿದ ಮೇಲೆ ಮುಗಿದ, ಅವ್ರನ್ನೇ ಕೇಳ್ತೀರಿ, ನನ್ನ ಹೇಳ್ಕೊತಾ ಇದ್ದೀನಿ.